ಸ್ನೇಹಿತರೆ, ಇವರು ನಾಗರಾಜ್ ಹತ್ರ ಎಲ್ಲ ತರಕಾರಿ ಬೀಜಗಳು ಸಿಗ್ತವೆ. ನೋಡಿ, ಎಲ್ಲ ನಾಟಿ ಮತ್ತು ಸಾವಯವದಲ್ಲಿ ಬೆಳೆದಿರೋದು. ಆಸಕ್ತರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಪಡವಲಕಾಯಿ ಬೀಜ ಇದೆ, ಹಾಗಲಕಾಯಿ ಬೀಜ ಇದೆ, ಸೌತೆಕಾಯಿ ಬೀಜ ಇದೆ, ನಾಟಿ ಕೊತ್ತಂಬರಿ ಇದೆ, ಮೂಲಂಗಿ ಬೀಜಗಳಿದ್ದಾವೆ, ಬೆಂಡೆಕಾಯಿ ಬೀಜಗಳಿದ್ದಾವೆ. ಆಮೇಲೆ ಇದು ಮೋಸ್ಟ್ಲಿ ಅರವೆ ಸೊಪ್ಪು ಅನಿಸುತ್ತೆ, ಅರವೆ ಸೊಪ್ಪಿನ ಬೀಜಗಳು. ಈ ಥರ ಎಲ್ಲ ನಾಟಿ ಬೀಜಗಳಿದ್ದಾವೆ. ಆಸಕ್ತರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ನಂಬರ್ ಹಾಕ್ತೀನಿ. ಸ್ನೇಹಿತರೆ, ಇವರು ನಾಗರಾಜ್ ಅಂತ ಹೇಳ್ಬಿಟ್ಟು 2024 ಧಾರವಾಡ ಕೃಷಿ ಮೇಳ ಏನಾಯಿತು, ಇದರಲ್ಲಿ ಒಣ ಬೇಸಾಯದಲ್ಲಿ ಗೆಡ್ಡೆ ಗೆಣಸು ಮತ್ತು ಶುಂಠಿ ಈ ಥರದ್ದು ಏನು ಎಲ್ಲದನ್ನೂ ನಾಟಿ ನಮ್ಮ ದೇಶೀಯ ಏನು ಗೆಡ್ಡೆಗಳಿದ್ದಾವೆ ಇವನ್ನ ಸಂರಕ್ಷಿಸ್ತಾ ಬಂದಿದ್ದಾರೆ.
ಕೃಷಿ ವಿಷಯ.
ಕೃಷಿ ಆವಿಷ್ಕಾರ ವಿಜ್ಞಾನಿ ಅಂತ ಹೇಳ್ಬಿಟ್ಟು ಇವರಿಗೆ ಧಾರವಾಡ ಯೂನಿವರ್ಸಿಟಿಲಿ ಪ್ರಶಸ್ತಿ ಕೊಟ್ಬಿಟ್ಟು ಗೌರವಿಸಿದರು. ಅವರಿಂದನೇ ಇದರದ್ದು ಏನು ಇಲ್ಲಿ ಬೆಳೆಗಳು ಡಿಸ್ಪ್ಲೇ ಇಟ್ಟಿದ್ದಾರೆ, ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ನಾಗರಾಜ್ ಅವರೇ ನಮಸ್ಕಾರ. ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡಿಕೊಂಡು ಸ್ವಲ್ಪ ನಮ್ಗೆ ಮಾಹಿತಿ ಕೊಡ್ರಿ.
ನಮಸ್ಕಾರ ಸರ್, ನಮ್ಮ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತ.
ಓಕೆ
ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮದಿಂದ ಬಂದಿದ್ದೇವೆ.
ಓಕೆ.
ನಾವು ಪ್ರಗತಿಪರ ರೈತರು.
ಹಾಂ ಹಾಂ
1 ಎಕರೆ 10 ಗುಂಟೆ ಜಾಗದಲ್ಲಿ ಸತತವಾಗಿ ಸಾವಯವ ಸಮಗ್ರ ಸಾವಯವ ತೋಟಗಾರಿಕಾ ಒಂದು ಕೃಷಿಯನ್ನು ನಾವು ಮಾಡ್ತಾ ಬಂದಿದ್ದೇವೆ.
ಹಾಂ ಹಾಂ ಓಕೆ.
ಅದರ ಜೊತೆಗೆ ಒಂದಿಷ್ಟು ಗೆಡ್ಡೆ ಗೆಣಸುಗಳನ್ನು ನಾವು ಬೆಳೀತಾ ಇದ್ದೇವೆ.
ಹಾಂ ಹಾಂ ಓಕೆ. ಈ ಗೆಡ್ಡೆ ಗೆಣಸು ರಕ್ಷಿಸ್ಬೇಕು ಅಥವಾ ಬೆಳಿಬೇಕು ಅಂತ ಯಾಕೆ ಆಸಕ್ತಿ ಬಂತು ನಿಮಗೆ?
ಎಲ್ಲ ನಾವು ಏನಿಲ್ಲ ಸರ್, ಇದೀಗ ಕಳೆದು ಹೋದಂಥ ಎಲ್ಲ ಗಡ್ಡೆಗಳು ಈಗ ಮಾರ್ಕೆಟಲ್ಲಿ ಬೇರೆ ಬೇರೆ ಥರದ್ದು, ಈಗ ಆಲೂಗಡ್ಡೆ ಇರ್ಬೋದು, ಬೇರೆ ಬೇರೆ ಗೆಣಸು ಈ ಥರ ಎಲ್ಲ ನೋಡ್ತೀವಿ ನಾವು.
ಹ್ಞೂ ಹ್ಞೂ
ಜಾಸ್ತಿ ಎಲ್ಲ ಕೆಮಿಕಲ್ ಸ್ಪ್ರೇ ಮಾಡಿ ಎಲ್ಲ ನಾವು ಬೆಳೀತಾ ಇದ್ದೇವೆ.
ಹಾಂ ಹಾಂ
ಆಮೇಲೆ ಕಮರ್ಷಿಯಲ್ಗೋಸ್ಕರ ಎಲ್ಲ ಬೆಳೀತಾ ಇದ್ದಾರೆ ರೈತರು.
ಓಕೆ.
ಅದಕ್ಕೋಸ್ಕರ ಅದನ್ನು ಬಿಟ್ಟು ನಾವು ಇದು ನ್ಯಾಚುರಲ್ ಆಗಿ ಹಿಂದೆ ಆದಿಮಾನವರೆಲ್ಲ ಅವರು ಕಾಡಲ್ಲೇ ಯಾವುದೇ ಆಹಾರ ಸಿಗ್ತಿರ್ಲಿಲ್ಲ.
ಹಾಂ ಹಾಂ
ಅಂಥ ಸಂದರ್ಭದಲ್ಲಿ ಅವರು ಗೆಡ್ಡೆ ಗೆಣಸುಗಳನ್ನು ಭೂಮಿಯಲ್ಲಿ ಅಗದು ತಿಂತಾಯಿದ್ರು.
ಓಕೆ.
ಅದೇ ಒಂದು ಗಡ್ಡೆನ ನಾವು ನ್ಯಾಚುರಲ್ ಆಗಿ ನಾವು ಬಳಸಿದರೆ ಅವಾಗ ಆದಿಮಾನವರು ಯಾವುದೇ ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ ಅವರು.
ಹಾಂ ಹಾಂ ಓಕೆ.
ಅದಕ್ಕೋಸ್ಕರ ನಾವು ಯಾವುದೇ ಆಸ್ಪತ್ರೆಗೆ ಹೋಗಬಾರ್ದು, ಯಾವುದೇ ಕಾಯಿಲೆಗಳು ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ಮನೆಗೋಸ್ಕರ ನಾವು ಮಾಡ್ಕೊಂಡಿದ್ದ ಗೆಡ್ಡೆಗಳು ಇವತ್ತು ನಾವು ಈ ಒಂದು ಮೇಳಗಳ ಮತ್ತು ಪ್ರಚಾರ, ಮಾರುಕಟ್ಟೆ ಈ ಥರದ್ದಕ್ಕೆ ನಮ್ಮ ಕುಟುಂಬದ ಆರೋಗ್ಯ ಮುಖ್ಯ ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲೇ ಇರುವ ಎಲ್ಲರ ಕುಟುಂಬದ ಆರೋಗ್ಯ ಒಂದು ಕಾಳಜಿ ವಹಿಸ್ಬೇಕು ಅಂತ ನಮ್ಮ ಆಸಕ್ತಿ ಬಂತು.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ. ಇಲ್ಲಿ ಏನೇನು ಗೆಡ್ಡೆಗಳು ಪ್ರದರ್ಶನಕ್ಕೆ ಇಟ್ಟಿದ್ರೆ, ಯಾವ್ಯಾವ್ದ್ರಿಂದ ಏನೇನು ಉಪಯೋಗ ಸ್ವಲ್ಪ ಮಾಹಿತಿ ಕೊಡ್ರಿ.
ಅದಕ್ಕೋಸ್ಕರ ಸರ್ ನೋಡ್ರಿ, ನನ್ನ ಹತ್ರ ಈಗ ಶುಂಠಿ ಇದಾವ. ಶುಂಠಿ ಒಳಗ ತಾಯಿ ಶುಂಠಿ, ಮಾವು ಶುಂಠಿ, ಜವಾರಿ ಶುಂಠಿ, ಆಮೇಲೆ ಕಪ್ಪು ಶುಂಠಿ ಅಂತ 4 ಥರದ ಶುಂಠಿ ನಾವು ಬೆಳೆದಿದ್ದೇವೆ.
ಹಾಂ ಓಕೆ. ಹಾಂ ಹಾಂ ಓಕೆ.
ಆಮೇಲೆ ಸಿಹಿ ಗೆಣಸಿನೊಳಗೆ ಒಂದು 6 ಬಣ್ಣದ ಸಿಹಿ ಗೆಣಸು ಬೆಳೆದಿದ್ದೀವಿ. ಕೆಂಪು, ಹಳದಿ, ನೀಲಿ, ಗುಲಾಬಿ, ಬಿಳಿ, ಆರೆಂಜ್ ಕಲರು, ಪರ್ಪಲ್ ಕಲರು, ಈ ಥರ ಒಂದು 6 ಕಲರ್ ಸಿಹಿ ಗೆಣಸನ್ನು ನಾವು ಬೆಳೆದಿದ್ದೀವಿ.
ಓಕೆ. ಹಾಂ ಹಾಂ ಓಕೆ. ಓಕೆ.
ಆಮೇಲೆ
ಇಲ್ಲಿ ಬಳ್ಳಿಗಳು ಇಟ್ಟಿದ್ರ, ಏನೇನು ಬಳ್ಳಿಗಳು ಅಥವಾ ಏನೇನು ಸೊಪ್ಪು ಸ್ವಲ್ಪ ಮಾಹಿತಿ ಕೊಡ್ರಿ.
ಅದೇ ಸರ್, ಇದು ಕೆಂಪು ಕಲರ್ ನಾರ್ಮಲ್ ಸಿಹಿ ಗೆಣಸಿನ ಬಳ್ಳಿ.
ಓಕೆ.
ಆಮೇಲೆ ಇದು ಪರ್ಪಲ್ ಸಿಹಿ ಗೆಣಸಿನ ಬಳ್ಳಿ.
ಓಕೆ.
ಆಮೇಲೆ ಇದು ಬಸಳೆ ಸೊಪ್ಪು.
ಓಕೆ.
ಆಮೇಲೆ ಇದು ಕಿಡ್ನಿ ಶೇಪಲ್ಲಿ ಆಲೂಗಡ್ಡೆ ಇಲ್ಲಿದೆ ನೋಡಿ, ಇದು ಕಿಡ್ನಿ ಶೇಪಲ್ಲಿ ಇರ್ತಕ್ಕಂಥ ಆಲೂಗಡ್ಡೆ.
ಹಾಂ ಹಾಂ ಓಕೆ.
ಆಮೇಲೆ ಬಳ್ಳಿ ಆಲೂಗಡ್ಡೆ ಇಲ್ಲಿದೆ.
ಓಕೆ.
ಆಮೇಲೆ ಇದು ಬಳ್ಳಿ ಒಳಗೆ ಬರ್ತಕ್ಕಂಥ ಆಲೂಗಡ್ಡೆ, ಇದು ಚೈನೀಸ್ ಆಲೂಗಡ್ಡೆ ಅಂತ.
ಹಾಂ ಹಾಂ ಓಕೆ.
ಇದರ ವಿಶೇಷತೆ ಏನಂದ್ರೆ ಇದು ಭೂಮಿಯಲ್ಲಿ ಬೆಳಿತೈತಿ, ಈ ಥರ ಆಲೂಗಡ್ಡೆ ಬರ್ತದೆ ಇದು.
ಓಕೆ.
ಆಮೇಲೆ ತುಂಬ ತಿನ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ.
ಹಾಂ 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 ಓಕೆ.
ಆಮೇಲೆ ಇದು ಪರ್ಪಲ್ ಯಾಮ್ ಅಂತ. ಆಮೇಲೆ ಆರ್ ರೂಟು, ಆಮೇಲೆ ಕೆಸುಗಡ್ಡೆ, ಮರಗೆಣಸು ಎಲ್ಲ ಆಯುರ್ವೇದಿಕ್.
ಹ್ಞೂ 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 ಓಕೆ.
1-2 ಗುಂಟೆ ಜಾಗ ಇದೆ ನಮ್ದು ಹಿತ್ತಲ.
ಹಾಂ ಹಾಂ
ಆ ಹಿತ್ತಲೊಳಗೆ ನಾವು ಎಲ್ಲ ಆಯುರ್ವೇದಿಕ್ ನರ್ಸರಿ ಮಾಡ್ಕೊಂಡಿದ್ದೀವಿ.
ಓಕೆ.
ಆಮೇಲೆ ಕೈತೋಟ ಮಾಡಿದ್ದೀವಿ, ಎಲ್ಲ ತರಕಾರಿಗಳು, ಸೊಪ್ಪುಗಳು ಈ ಥರ.
ಹಾಂ ಹಾಂ ಓಕೆ. ಹಾಂ ಹಾಂ
ಆಮೇಲೆ ಅದರೊಳಗೆ ನಾವು ಎಲ್ಲ ಔಷಧಿ ಸಸ್ಯಗಳನ್ನು ರೆಡಿ ಮಾಡಿ ಮಾರ್ಕೆಟು ಮಾಡ್ತಾ ಇದ್ದೇವೆ.
ಹಾಂ ಹಾಂ
ಆಮೇಲೆ ಒಣ ಬೇಸಾಯದಲ್ಲಿ ಸರ.
ಇದೆಲ್ಲ ಮಾಡ್ತಿರೋದು ಒಣ ಬೇಸಾಯದಲ್ಲಿ? ಹಾಂ.
ಹಾಂ ರೀ, ಇದೆಲ್ಲ ನಾವು ನೋಡ್ರಿ ಇಲ್ಲೇ ತಾಯಿ ಶುಂಠಿ, ಮಾವು ಶುಂಠಿ, ಕಪ್ಪು ಶುಂಠಿ, ಜವಾರಿ ಶುಂಠಿ, ಅರಿಶಿನ, ಅರಾರೂಟ್ ಎಲ್ಲ ಸಸಿಗಳನ್ನು.
ಓಕೆ. ಹಾಂ. ದೇಶಿ ಮತ್ತು ನಾಟಿ.
ಹಾಂ, ನಾಟಿ ಸಸಿಗಳು ಔಷಧಿ ಗುಣ ಹೊಂದಿರತಕ್ಕ ಮೀಟ್, ವಿಕ್ಸ್, ತುಳಸಿ,
ಹ್ಞೂ ಹ್ಞೂ
ಬಸಳೆ, ಹಸಿರು ಬಸಳೆ, ಪಾನ ಎಲೆ ಸರ್ ಇದು.
ಓಕೆ.
ಅಲ್ಲದೆ ಮತ್ತು ನಾವು ಸೇರಿದ್ವಿ.
ಹಾಂ ಹಾಂ
ಆ ಮನೆಗೆ ಇದು ಗೋಡಂಬಿ, ಪೇರ್ಲ, ಸೀತಾ,
ಓಕೆ. ಹ್ಞೂ ಹ್ಞೂ
ಆಮೇಲೆ ದಾಳಂಬ್ರೆ,
ಹ್ಞೂ
ಆಮೇಲೆ ಹುಣಸೆ ಏನು ಬಳಸ್ತೇವೆ ನಾವು ಎಲ್ಲ 1 ಎಕರೆ 10 ಗುಂಟೆ ಜಾಗದಲ್ಲಿ ನಮ್ಮ ಆಮೇಲೆ ಮೇವು ಹಚ್ಕೊಂಡಿದ್ದೇವೆ, ಕುದುರೆ ಮೆಂತೆ, ಈ ಥರ ನುಗ್ಗೆ, ಈ ಥರ
ಎಲ್ಲ.
ಕೃಷಿನ ಮಾಡಿಬಿಟ್ಟಿದ್ದೇವೆ.
ಹಾಂ ಹಾಂ ಹಾಂ
ನೀರು ಸಹ ನಾವು ಕೊಡೋದಿಲ್ಲ. ಪಾಡಿಗೆ ಅದು ಸಾಯಬೇಕು, ಮತ್ತೆ ಹೊಳ್ಳಿ ಅದು ಜೀವಂತ ಆಗಿ
ಓಕೆ ಓಕೆ.
ಯಾವುದೇ ರೀತಿ ಅದಕ್ಕೆ ಗೊಬ್ಬರ ಆಗಲಿ ಔಷಧಿ.
ಹ್ಞೂ ಹ್ಞೂ
ಮತ್ತು ನಾವು ಸ್ಪ್ರೇ ಮಾಡೋದ್ರಿಂದ ಈಗಿನ ಜೀವಾಣುಗಳೆಲ್ಲ ಸಾಯ್ತವ.
ಹ್ಞೂ ಹ್ಞೂ
ಅಂದ್ರೆ ನಾವು ಮನುಷ್ಯನ ಹೆಂಗೆ ನಾವು ಬದುಕಕ್ಕೆ ಅರ್ಹತೆ ಐತಿ, ಹಂಗೆ ಪ್ರತಿಯೊಂದು ಜೀವಾಣುಗಳಿಗೂ ಭೂಮಿ ಮೇಲೆ ಬದುಕಕ್ಕೆ ಅಧಿಕಾರ ಐತಿ, ಅರ್ಹತೆ ಐತಿ.
ಓಕೆ. ಹ್ಞೂ ಹೌದು.
ಅದಕ್ಕೋಸ್ಕರ ನಾವು ಯಾವುದೇ ಕ್ರಿಮಿಕೀಟಗಳನ್ನು ನಾಶ ಮಾಡಿ ಅಧಿಕಾರ ನಮ್ಗೆ ಯಾರೂ ಕೊಟ್ಟಿಲ್ಲ.
ಹ್ಞೂ
ಯಾಕಂದ್ರೆ ಅದು ನಾವು ಮಾಡೋದು ಬಹಳ ತಪ್ಪು.
ಓಕೆ.
ಇವತ್ತಿನ ದಿನಮಾನದೊಳಗೆ ನಾವು ಎಲ್ಲ ಕೆಮಿಕಲ್ ರಾಸಾಯನಿಕ ವಿಷ ಹೊಡೆದು ಭೂಮಿನೆಲ್ಲ ನಾಶ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನೈಸರ್ಗಿಕ ಸಾವಯವ ಕೃಷಿನ ನಾವು ಮಾಡಿದ್ರೆ ನಮ್ಮ ಭೂಮಿ ಉಳಿಯುತ್ತೆ, ನಾವು ಉಳಿತೇವಿ, ನಮ್ಮ ಆರೋಗ್ಯ ಉಳಿತೈತಿ, ನಮ್ಮ ಸುತ್ತಮುತ್ತಲಿನ ಪರಿಸರ ಉಳಿತೈತಿ.
ಹ್ಞೂ
ಆಮೇಲೆ ಎಲ್ಲ ರೈತರು ಒಂದು ಮಾದರಿ ಅಂತ ನಾವು ಹೇಳ್ಬೋದು ಸರ್.
ಓಕೆ. ನಾಗರಾಜ್ ಅವರ, ಇಲ್ಲಿ ಏನು ಡಿಸ್ಪ್ಲೇಲಿ ಇಟ್ಟಿದ್ರೆ ತೋರಿಸಿದ್ರ ಈ ಗೆಡ್ಡೆಗಳು ಅಥವಾ ಈ ಸಸಿಗಳು ಯಾರಾದರೂ ಬೇಕು ಅಂದರೆ ನಮ್ಮ ಚಾನಲ್ ನೋಡೋರಿಗೆ ನಿಮ್ಮದು ಕಾಂಟ್ಯಾಕ್ಟ್ ನಂಬರು ಅಡ್ರೆಸ್ಸು ಹೇಳ್ಬಿಡಿ.
ಸರ್, ನಮ್ಮ ಹೆಸರು ಬಂದ್ಬಿಟ್ಟು ನಾಗರಾಜ್ ಶಿವಾನಂದ ಹುಲಗೂರು ಅಂತ.
ಓಕೆ
ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮದಲ್ಲಿ 2 ಗುಂಟೆ ಜಾಗದಲ್ಲಿ ನಾವು ಸಮಗ್ರ ಒಂದು ನರ್ಸರಿನ ಮಾಡಿದ್ದೀವಿ.
ಓಕೆ ಓಕೆ.
ಗೆಡ್ಡೆ ಗೆಣಸು ನರ್ಸರಿ ಇರ್ಬೋದು, ಆಯುರ್ವೇದಿಕ್ ನರ್ಸರಿ ಇರ್ಬೋದು, ಹಣ್ಣಿನ ಗಿಡಗಳಿರ್ಬೋದು, ಈ ಥರ ಹುಲ್ಲಿನ ಬೀಜಗಳಿರ್ಬೋದು, ಹುಲ್ಲಿನ ಸಸಿಗಳಿರ್ಬೋದು, ಎಲ್ಲವೂ ನಾವು ಒಂದು 2 ಗುಂಟೆ ಜಾಗದಲ್ಲಿ ನರ್ಸರಿ ಮಾಡಿದ್ದೀವಿ.
ಹ್ಞೂ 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 ಹಾಂ ಹಾಂ
ಆಮೇಲೆ ದೇಸಿ ಬೀಜಗಳ ಒಂದು ಬೀಜ ಬ್ಯಾಂಕ್ ಅಂತ ನಾವು ಮಾಡಿದ್ದೀವಿ.
ಓಕೆ.
ಎಲ್ಲ ತರಕಾರಿ ಬೀಜಗಳು, ಸೊಪ್ಪಿನ ಬೀಜಗಳು ಎಲ್ಲವನ್ನು ನಾವು ಬೇರೆ ರೈತರಿಗೆಲ್ಲ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಕೈತೋಟ ಮಾಡಿ ಯಾರು ಮನೆ ಬಳಕೆಗೋಸ್ಕರ ಬೆಳೀತಾನೆ ಅಂತಾರೆ ಅಂಥವ್ರಿಗೆಲ್ಲ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ.
ಹ್ಞೂ ಓಕೆ.
ಆಮೇಲೆ ಸಣ್ಣ ಸಣ್ಣದು ಒಂದು ಪ್ಯಾಕೆಟ್ ಮಾಡಿ 30 ರೂಪಾಯಿದು ಈ ಥರ ಪ್ಯಾಕೆಟ್ ಮಾಡಿ ನಾವೆಲ್ಲ ಕೊಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಪೋಸ್ಟ್ ಮುಖಾಂತರ ನಾವು ಕಳಿಸ್ತಾ ಇದ್ದೀವಿ. ಯಾರು ಅವರು ಪೋಸ್ಟಿಗೆ ಅಡ್ರೆಸ್ ಎಲ್ಲ ಕಳಿಸಿದ್ರೆ, ಅಮೌಂಟ್ ಎಲ್ಲ ಹಾಕಿ ಅಡ್ರೆಸ್ ಕಳಿಸಿದ್ರೆ ನಾವು ಡೈರೆಕ್ಟ್ ಅವ್ರ ಮನೆಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೇವೆ.
ಓಕೆ ಓಕೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
ನಮ್ಮ ಕಾಂಟ್ಯಾಕ್ಟ್ ನಂಬರು 7619340607 ಅಂತ.
ಹ್ಞೂ
ಯಾವಾಗ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಒಂದು ಸಾವಯವ ಕೃಷಿ ಬಗ್ಗೆ ಮಾಹಿತಿ ಇರ್ಬೋದು, ಆಮೇಲೆ ಗೆಡ್ಡೆ ಗೆಣಸುಗಳ ಬಗ್ಗೆ ಇರ್ಬೋದು, ಆಮೇಲೆ ಆಯುರ್ವೇದಿಕ್ ಔಷಧಿ ಸಸ್ಯಗಳ ಬಗ್ಗೆ ಇರ್ಬೋದು, ಅದರ ಬಳಕೆ ಬಗ್ಗೆ ಇರ್ಬೋದು, ಆಮೇಲೆ ದೇಸಿ ಬೀಜಗಳ ಬಳಕೆ ಮತ್ತು ಅದರದ್ದು ಸಂರಕ್ಷಣೆ ಬಗ್ಗೆ ಇರ್ಬೋದು.
ಓಕೆ ಓಕೆ. ಹ್ಞೂ
ಯಾವುದೇ ಒಂದು ಸಂದರ್ಭದಲ್ಲಿ ನೀವು ಕರೆ ಮಾಡ್ಬೋದು. ನಾವು ಹೆಚ್ಚಿನ ಮಾಹಿತಿಗಾಗಿ ನಾವು ಹೇಳಲಿಕ್ಕೆ.
ಹ್ಞೂ ಓಕೆ. ನಾಗರಾಜ್ ಅವರು ಇಷ್ಟೊತ್ತು ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಒಣ ಬೇಸಾಯದಲ್ಲಿ ಈ ಗೆಡ್ಡೆ ಗೆಣಸು ಮತ್ತು ಆಯುರ್ವೇದಿಕ್ ಸಸ್ಯಗಳ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ನಾಗರಾಜ್ ಅವರೇ.
ನಮಸ್ಕಾರ ಸರ್.